ಹಾಯ್, ಹೆಲೋ, ನಮಸ್ಕಾರ, welcome to our YouTube channel. ಇವತ್ತು ನಾನು ಒಂದು ಸ್ಪೆಷಲ್ ಕಂಟೆಂಟ್ ಒಂದಿಗೆ ಬಂದಿದ್ದೀನಿ. ಇದು ನಿಮಗೂ ಕೂಡ ತುಂಬಾನೇ ಯೂಸ್ಫುಲ್ ಆಗುತ್ತೆ. ತುಂಬಾ ಜನ ಯೂಟ್ಯೂಬ್ ನ ಯೂಸ್ ಮಾಡ್ತಾ ಇರ್ತೀರಾ ಅಥವಾ ನಿಮ್ದೇ ಒಂದು ಯೂಟ್ಯೂಬ್ ಚಾನಲ್ ಇರುತ್ತೆ. ತುಂಬಾ ಜನಕ್ಕೆ ಯೂಟ್ಯೂಬ್ ನಲ್ಲಿ ಥಂಬ್ನೇಲ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಗೊತ್ತಿರೋದಿಲ್ಲ. ಇವಾಗ ನ್ಯೂಸ್ ಚಾನಲ್, ಮೀಡಿಯಾ ಅಥವಾ ಬೇರೆ ಬೇರೆ ಕಡೆ ಅವರು ಸಿಸ್ಟಮ್ಗಳಲ್ಲಿ ಈಸಿಯಾಗಿ ಥಂಬ್ನೇಲ್ ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಆದ್ರೆ ನಾರ್ಮಲ್ ಆಗಿ ಮೊಬೈಲ್ ಯೂಸ್ ಮಾಡ್ಕೊಂಡಿರೋರಿಗೆ ಥಂಬ್ನೇಲ್ ನ ಹೇಗೆ ಕ್ರಿಯೇಟ್ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಹೊಸ ಯೂಟ್ಯೂಬರ್ಸ್ಗೆ ಹೆಲ್ಪ್ ಆಗ್ಲಿ ಅಂತ ನಾನು ಇವತ್ತು ಒಂದು ಸ್ಪೆಷಲ್ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಥಂಬ್ನೇಲ್ ಇಲ್ಲದೆ ಯಾವ ವಿಡಿಯೋ ಕೂಡ ಜನಗಳಿಗೆ ನೋಡೋದಕ್ಕೆ ಇಂಟ್ರೆಸ್ಟ್ ಅನ್ನೋದೇ ಬರೋದಿಲ್ಲ. ಯಾಕಂತಂದ್ರೆ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡ್ತೀವಿ, ಆದ್ರೆ ಅದಕ್ಕೆ ಥಂಬ್ನೇಲ್ ಅಥವಾ ಆ ಒಂದು ಫ್ರೇಮ್ ಏನು ಇಲ್ಲ ಅಂತಂದ್ರೆ ಯಾರಿಗೂ ಕೂಡ ಆ ವಿಡಿಯೋವನ್ನ ನೋಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಯಾಕಂತಂದ್ರೆ ನಾರ್ಮಲ್ ವಿಡಿಯೋ ಇದ್ರಲ್ಲಿ ಏನಿದೆ ಹಾಗಾಗಿ ಅರ್ಥ ಆಗೋದಿಲ್ಲ. ಬಟ್ ಥಂಬ್ನೇಲ್ ನೋಡಿದ ತಕ್ಷಣ ಜನ ಎಸ್ ಈ ವಿಡಿಯೋನ ನಾನು ನೋಡ್ಬೇಕು ಅಂತ ಅನ್ಕೊಳ್ತಾರೆ. ಸೊ ಇವತ್ತು ನಾನು ಜಸ್ಟ್ ಇನ್ಶಾಟ್ ಅಲ್ಲಿ ಯಾವ ರೀತಿ ಥಂಬ್ನೇಲ್ ನ ಬ್ಯೂಟಿಫುಲ್ ಆಗಿ ಕ್ರಿಯೇಟ್ ಮಾಡಬಹುದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ.
ಈ ಆಪ್ ನಿಮಗೆ ಪ್ಲೇ ಸ್ಟೋರ್ ಅಲ್ಲಿ ಸಿಗುತ್ತೆ. ಇನ್ಶಾಟ್ ಅನ್ನೋ ಆಪ್ ನಿಮಗೆ ಗೊತ್ತೇ ಇರುತ್ತೆ. ಸೊ ಈ ಇನ್ಶಾಟ್ ಅನ್ನೋ ಆಪ್ ನ ಈ ರೀತಿ ಕ್ಲಿಕ್ ಮಾಡಿ. ಇಲ್ಲಿ ತ್ರೀ ಆಪ್ಷನ್ ಇದೆ, ವಿಡಿಯೋ, ಫೋಟೋ, ಕೊಲಾಜ್ ಅಂತ. ನಾನಿವಾಗ ಥಂಬ್ನೇಲ್ ಎಡಿಟ್ ಮಾಡ್ತಾ ಇರೋದ್ರಿಂದ ಫೋಟೋ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನ್ಯೂ ಆಪ್ಷನ್ ಅಂತ ಬರುತ್ತೆ. ಈಗ ಈ ನ್ಯೂ ಆಪ್ಷನ್ ನ ಕ್ಲಿಕ್ ಮಾಡ್ತೀನಿ. ನಾನಿವಾಗ ಇಲ್ಲಿ ಒಂದಷ್ಟು ಫೋಟೋಸ್ಗಳಿದೆ, ಯಾವ್ದನ್ನ ತಗೊಳ್ತೀನಿ ಅಂತಂದ್ರೆ
ಅಂತ ತೋರಿಸ್ತೀನಿ.
ನಮ್ ಪಿ ಜಿ ಪಾಪು ಇದೆ. ಸೊ ಆ ಫೋಟೋನ ಯೂಸ್ ಮಾಡ್ಕೊಂಡೆ ನಾನು ಥಂಬ್ನೇಲ್ ನ ಕ್ರಿಯೇಟ್ ಮಾಡ್ತೀನಿ. ಒಂದ್ ಫೋಟೋನ ಈ ರೀತಿ ಸೆಲೆಕ್ಟ್ ಮಾಡ್ತೀನಿ. ಅಂಡ್ ಇಲ್ಲಿ ಬಂದು ಯೂಟ್ಯೂಬ್ಗೆ ಈ ಒಂದು ಸೈಜ್ ನ ನೀವು ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಅದು ಸಿಕ್ಸ್ಟೀನ್ ಈಸ್ಟ್ ನೈನ್ ಈ ಸೈಜ್ ಇದ್ರೆ ಮಾತ್ರ ಯೂಟ್ಯೂಬ್ಗೆ ಕರೆಕ್ಟ್ ಆಗಿ ಥಂಬ್ನೇಲ್ ತಗೊಳುತ್ತೆ. ಸೊ ನಾನು ಒಂದು ಫೋಟೋನ ಇಲ್ಲಿ ತಗೊಳ್ತೀನಿ. ಮೇಲ್ಗಡೆ ಹಾಗೂ ಕೆಳಗಡೆ ಎರಡೂ ಕಡೆ ನೀವು ಟೆಕ್ಸ್ಟ್ ಹಾಕ್ತೀರಾ ಅಂತ ಅಂದ್ರೆ ಈ ರೀತಿಯಲ್ಲಿ ನೀವು ಥಂಬ್ನೇಲ್ಗೆ ತಗೋಬಹುದು. ಒಂದು ಏನಿಲ್ಲ ಅಂತಂದ್ರೂ ಒಂದು ತ್ರೀ ಫೋರ್ ಇಮೇಜು ಅಗತ್ಯ ಬೀಳುತ್ತೆ. ಸೊ ಇನ್ನೊಂದ್ ಮೂರ್ ಇಮೇಜ್ ನ ನಾನು ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಡ್ರ್ಯಾಗ್ ಮಾಡ್ಬೋದು, ನಿಮ್ಗೆ ಹೇಗ್ ಬೇಕೋ ಹಾಗೇನೆ ಡ್ರ್ಯಾಗ್ ಮಾಡ್ಬೋದು. ಸ್ಮಾಲ್ ಸೈಜ್ ಮಾಡ್ಬೋದು, ಬಿಗ್ ಸೈಜ್ ಮಾಡ್ಬೋದು, ನಿಮ್ಗೆ ಯಾವ ರೀತಿ ಸೈಜ್ ಬೇಕೋ ಆ ರೀತಿ ಸೈಜ್ ನ ಮಾಡಬಹುದು. ಇಲ್ಲಿ ನೋಡ್ತಾ ಇರ್ಬೋದು. And fourth text option click ಮಾಡ್ಬಿಟ್ಟು ನಾನು ನನಗೆ ಏನ್ ಟೈಟಲ್ ಬೇಕೋ ಅದನ್ನ ನಾನು ತಗೊಳ್ತೀನಿ. ಈ ಟೆಕ್ಸ್ಟ್ ಇದ್ರಲ್ಲೂ ಕೂಡ ತುಂಬಾನೇ ಟೈಪ್ಸ್ ಇದೆ. ನುಡಿ ಫಾಂಟ್ ಸೈಜು ಇದು ಆಕ್ಚುಲಿ ಗೂಗಲ್ ಅಲ್ಲಿ ನಾವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ನಾನು ಇನ್ಶಾಟ್ ಅಲ್ಲಿ ಯಾವ ರೀತಿ ಇದನ್ನ ಡೌನ್ಲೋಡ್ ಮಾಡ್ಕೊಂಡೆ ಗೂಗಲ್ ಇಂದ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಜಸ್ಟ್ ನನಗೆ ಇವಾಗ ಯಾವ ಟೆಕ್ಸ್ಟ್ ಬೇಕು ಅದನ್ನ ನಾನು ತಗೊಳ್ತೀನಿ. ನನಗೆ ಸಿಕ್ಸ್ಟೀನ್ ಇ ಅನ್ನೋದು ಕಂಫರ್ಟಬಲ್. ಇದೊಂದು ಸ್ಟ್ಯಾಂಡರ್ಡ್ ಫಾಂಟ್ ಅಂತಾನೆ ಹೇಳ್ಬೋದು, ಇದನ್ನ ತಗೊಳ್ತೀನಿ. ಅಂಡ್ ಇಲ್ಲಿ ಎಡಿಟ್ ಮತ್ತೆ ಇದನ್ನ ಟೆಕ್ಸ್ಟ್ ಬೇಕಾದ್ರೆ ನೀವು ಎಡಿಟ್ ಮಾಡಬಹುದು. ಇನ್ನೊಂದೇನಂತಂದ್ರೆ ಇಲ್ಲಿ ಕಲರ್ ಹತ್ರ ಬಂತರ ಅಂತಂದ್ರೆ ನಿಮಗ್ ಬೇಕಾಗಿರುವ ಸೈಜ್ ಅಥವಾ ಒಂದು ಬೇಕಾಗಿರುವ ಕಲರ್ ನಲ್ಲಿ ಆ ಟೆಕ್ಸ್ಟ್ ನ ನೀವು ಯೂಸ್ ಮಾಡ್ಕೋಬಹುದು. ನನಗೆ ಈ ಯೆಲ್ಲೋ ಬ್ಯಾಕ್ ಗ್ರೌಂಡ್ ಹಾಗೇನೆ ಬ್ಲ್ಯಾಕ್ ಕಲರ್ ಟೆಕ್ಸ್ಟ್ ಅಂದ್ರೆ ಇಷ್ಟ, ಸೊ ನಾನು ಅದನ್ನ ತಗೊಳ್ತೀನಿ. ಅದು ಆದ್ರೂ ಕೂಡ ಜಾಸ್ತಿ ಆಯ್ತು, ಸೊ ಎಡಿಟ್ ಮಾಡುವ ಆಪ್ಷನ್ ಕೂಡ ನಿಮ್ಗೆ ಇರುತ್ತೆ. ಈ ರೀತಿ ತಗೊಂಡ್ಬಿಟ್ಟು ಅದನ್ನ ಡ್ರ್ಯಾಗ್ ಮಾಡ್ಕೊಂಡು ಫಸ್ಟ್ ಲೈನ್ಗೆ ನಾನು ಆಡ್ ಮಾಡ್ತೀನಿ. ಈಗ ಸೆಕೆಂಡ್ ಲೈನ್ ಬೇರೆ ಏನಾದ್ರು ಟೆಕ್ಸ್ಟ್ ನಿಮಗೆ ಏನ್ ಬೇಕಾದ್ರೂ ನೀವು ಹಾಕಬಹುದು. ಈ ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ ಅಂತ ನಾನು ಹಾಕ್ತೀನಿ. ಅದಕ್ಕೆ ಸೇಮ್ ಬ್ಯಾಕ್ ಗ್ರೌಂಡ್ ತಗೊಂಡೆ ಅಲ್ವಾ, ಸೊ ಮತ್ತೆ ಇಲ್ಲೆಲ್ಲ ಸೈ ಟೆಕ್ಸ್ಟ್ ಇರುತ್ತೆ. ಈ ಕಲರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಇವಾಗ ಆಲ್ರೆಡಿ ಯೆಲ್ಲೋ ಕಲರ್ ತಗೊಂಡಿದ್ದೀನಿ, ಸೊ ನಾನು ಇದನ್ ಬೇಕಾದ್ರೂ ತಗೋಬಹುದು. ಇಲ್ಲಿ ತುಂಬಾ ಆಪ್ಷನ್ಸ್ ಇರುತ್ತೆ, ನಿಮಗೆ ಯಾವ್ದು ಬೇಕಾದ್ರೂ ತಗೋಬಹುದು. ಬಟ್ ನಾನು ಬ್ಲ್ಯಾಕ್ ತಗೊಳ್ತೀನಿ. ಸೈಜ್ನು ಕೂಡ ಯಾವ ಸೈಜ್ ಬೇಕು ಆ ಸೈಜ್ಗೆ ನೀವು ಸೆಲೆಕ್ಟ್ ಮಾಡ್ಕೋಬಹುದು.
ಸೊ ನೋಡುದ್ರಲ್ಲ ಯಾವ ರೀತಿ ಇನ್ಶಾಟ್ ಅಲ್ಲಿ ಈಸಿಯಾಗಿ ಥಂಬ್‌ನೇಲ್ ನ ಕ್ರಿಯೇಟ್ ಮಾಡಬಹುದು ಅಂತ. ಯಾವ ಸಿಸ್ಟಮು ಬೇಡ, ಏನೋ ಬೇಡ, ನಾವು ಮೊಬೈಲ್ ನಲ್ಲೇ ಈಸಿಯಾಗಿ ಥಂಬ್‌ನೇಲ್ ಗಳನ್ನ ಕ್ರಿಯೇಟ್ ಮಾಡಬಹುದು. ಅಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಫಾಂಟ್ಸ್ ಗಳನ್ನ, ನುಡಿ ಫಾಂಟ್ಸ್ ಆಗಿರ್ಬಹುದು, ಕನ್ನಡದ ಡಿಫ್ರೆಂಟ್ ಡಿಫ್ರೆಂಟ್ ಫಾಂಟ್ಸ್ ಗಳನ್ನ ಯಾವ ರೀತಿಯಾಗಿ ಗೂಗಲ್ ಅಲ್ಲಿ ಫ್ರೀಯಾಗಿ ಡೌನ್ಲೋಡ್ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತಾ ಹೇಳ್ಕೊಡ್ತೀನಿ. ಮಿಸ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ.